ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪದೇ ಪದೇ ನನ್ನನ್ನ ಇಲ್ಲಿ ಬರೋ ತರ ಮಾಡ್ತಾ ಇದೆ. ಮೋಸ್ಟ್ಲಿ ಸೌಜನ್ಯ ಶಕ್ತಿನೇ ಇರ್ಬೇಕಲ್ವಾ ಅದು? ಆ? ಯಾಕಂದ್ರೆ ಆ, ನೋಡೋಣ, ನೆಕ್ಸ್ಟ್ ಇನ್ನೊಂದು ಹತ್ತು ದಿವಸ ಹೋಗೋದು ಬೇಡ ಅಂತ ಹೇಳಿ ನಾನು ಮನೇಲಿ ಕೂತ್ರು ಆಟೋಮೆಟಿಕ್ ಆಗಿ ಅದು ಎರಡು ದಿವಸಕ್ಕೆ ಮತ್ತೆ ಇಲ್ಲಿ ನನ್ನ ಕರ್ಕೊಂಡ್ ಬರ್ತಾ ಇದೆ. ಆ? ಅಂತ ಮ್ಯಾಟರ್ಗಳು ಸಿಗ್ತಾ ಇದೆ, ಅಂತ ವಿಷಯಗಳಾಗ್ತಾ ಇದೆ. ಈಗ ನಿನ್ನೆ ಆ ನಮ್ಮ ಸಂಚಾರಿ ಸ್ಟುಡಿಯೋ ಸಂತೋಷ್ ಮತ್ತೆ ರವಿ ಶೆಟ್ಟಿ ಅವ್ರ ಮೇಲೆ ಹಲ್ಲೆ ಆಗಿ- ಆಗಿದೆ. ಆಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲೂ ಏನೋ ಭಾರಿ ಪ್ರಾಬ್ಲಮ್ ಆಗಿದೆ. ಸೊ ಅದು ಏನ್ ಸರ್, ಅದು ಸ್ವಲ್ಪ ಡಿಟೇಲ್ ಆಗಿ ನಮ್ಗೆ ಹೇಳಿ, ಏನಕ್ಕೆ ಆಯ್ತು?
ಒಂದನೇದಾಗಿ ಧರ್ಮಸ್ಥಳದ ದೇವರ ಹೆಸರಲ್ಲಿ ಹುಂಡಿ ಬರೋ ದುಡ್ಡನ್ನು ಈ ಅತ್ಯಾಚಾರಿಗಳು, ಧರ್ಮಸ್ಥಳ ಗ್ರಾಮದ ಪ್ರಭಾವಿ ಅತ್ಯಾಚಾರಿಗಳ ತಂಡ, ಗ್ರೂಪ್, ಉಗ್ರಾಮಿಗಳ ತಂಡ ಅಂತ ಹೇಳ್ತಾ ಇರ್ತಲ್ಲ, ಇವರು ಇದನ್ನ ಬಡ್ಡಿ ಕೊಡ್ತಾ ಇದ್ದಾರೆ.
ಹ್ಮ್
ನೇರವಾಗಿ ಆರ್ ಬಿ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ ಕೊಡ್ತಾರೆ. ಬ್ಯಾಂಕ್ ಆಫ್ ಬರೋಡಾಗಿ ನಾವು ಅಡ್ಜಸ್ಟ್ಮೆಂಟ್ ಮಾಡಿದೀವಿ ಅಂತ.
ಹ್ಮ್
ಏನ್ ಸರ್, ಈ ರಿಸರ್ವ್ ಬ್ಯಾಂಕ್ ಒಂದು ನಿಯಮ ಇರುವಾಗ ಇದನ್ನ ಅಡ್ಜಸ್ಟ್ಮೆಂಟ್ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಇವರಿಗೆ?
ಅದೇ ಟೈ ಅಪ್ ಮಾಡಿದೀವಿ ಅಂತಾರೆ ಅವರು.
ಹಾ, ಅದು
ಕೆನರಾ ಬ್ಯಾಂಕ್ ಏನೋ ಮಾಡಿದೀವಿ ಅಂತ ಏನೋ ಹೇಳಿದ್ರು.
ಸರಿಯಾದ ಯಾವ್ದು ದಾಖಲೆ ಇಲ್ಲ ಅವ್ರ ಹತ್ರ, ಒಂದೇ ಒಂದು ದಾಖಲೆ ಇಲ್ಲ.
ಹ್ಮ್
ನಾವು ಒಂದೊಂದು ದಾಖಲೆ ದಾಖಲೆ ಯಾವ್ದು ಉತ್ತರ ಕೊಡ್ತಾ ಇಲ್ಲ. ಇದೇ ಸಂದರ್ಭದಲ್ಲಿ ತುಂಬಾ ಇವಾಗ ಎಲ್ಲರಿಗೂ ಗೊತ್ತಿರೋ ವಿಷಯ, ಕಡಿಮೆ ಅಂದ್ರೆ ಆರೂವರೆಯಿಂದ ಏಳು ಸಾವಿರ ಜನ ಡೆತ್ ಆಗಿದ್ದಾರೆ. ದುಡ್ಡು ಕಟ್ಟಲಿಕ್ಕೆ ಆಗದೆ.
ಈಗ ಈಗ ಬ್ಯಾಂಕ್ಗೆ ಟೈ ಅಪ್ ಆಗ ಆಗಿದ್ದಾರೆ ಅಂತ ಆದ್ರೆ ಈಗ ಬ್ಯಾಂಕ್ ಮುಖಾಂತರ ಅವರು ಲೋನ್ ಕೊಡ್ಬೇಕಲ್ವಾ?
ಹೌದು,
ಬ್ಯಾಂಕ್ ಮುಖಾಂತರ ಲೋನ್ ಕೊಟ್ರೆ ಅದಕ್ಕೆ ಪಾಸ್ಬುಕ್, ಅಕೌಂಟ್ ನಂಬರ್ ಎಲ್ಲ ಇರ್ಬೇಕಲ್ವಾ?
ಎಲ್ಲ ಇರಬೇಕು.
ಇದು ಯಾವ್ದು ಇಲ್ಲ ತಾನೆ?
ಬ್ಯಾಂಕಿಗೆ ಕಟ್ಬೋದಲ್ಲ, ಕಟ್ಟುವ ವ್ಯವಸ್ಥೆ ಮಾಡ್ಬೋದಲ್ಲ, ಇದು ಯಾವ್ದಿಲ್ವಲ್ಲ.
ಹೌದು, ಹೌದು ಹೌದು. ಮತ್ತೆ ಬ್ಯಾಂಕ್ ಏನಕ್ಕೆ ಹಂಗ್ರೆ ಟೈ ಅಪ್ ಆಗಿದ್ದು?
ಆ ಹೌದು, ಬ್ಯಾಂಕ್ಗೆ ಟೈಪ್ ಅಂದ್ರೆ ಹೆಸರಿಗೆ ಮಾತ್ರ.
ಹ್ಮ್
ಅವರೇನೋ ಒಂದು ಸಂಸ್ಥೆಯಾಗಿ ಅಟ್ಯಾಚ್ ಆಗಿಬಿಟ್ಟು ಏನೋ ಒಂದು ಇವರ ಈ ಬ್ಯಾಂಕ್ ಇವರ ನಮ್ಮ ಲೆಕ್ಕ ತಿಳಿದ ಪ್ರಕಾರವಾಗಿ ದೇವಸ್ಥಾನಕ್ಕೆ ಬರುವ ಹುಂಡಿಯ ದುಡ್ಡನ್ನು ಇವರ ಅಕೌಂಟಿಗೆ ಹಾಕಿ ಇವರು ಅದಕ್ಕೆ ಒಂದು ಜಾಮೀನ್ ತರ ನೀಡ್ತಾ ಇದ್ದಾರೆ, ಎಷ್ಟು ದುಡ್ಡು ಕೊಡಿ ಅಂತ.
ಹ್ಮ್ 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 ಹ್ಮ್
ಆ ಈ ರೀತಿಯಲ್ಲಿ ಒಂದು ದೊಡ್ಡ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಆ ದುಡ್ಡು ಇವರದೇ ಅಕೌಂಟಿಗೆ ಬರ್ತಾರೆ.
ಹ್ಮ್
ಏನೋ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಬ್ಯಾಂಕ್ ತರ ಮಾಡಿದ್ರೆ ಅದಕ್ಕೆ ಒಂದು ಅಲ್ಲಿಂದ ಕೊಡ್ತಾರೆ.
ಅದೇ ನಾನು ಮೊನ್ನೊಂದು ವಿಡಿಯೋ ಮಾಡಿ ಹಾಕಿದ್ದೆ, ಜನಸಾಮಾನ್ಯರ ದುಡ್ಡನ್ನ ಅವ್ರ ದುಡ್ಡನ್ನ ಅವ್ರಿಗೆ ಬಡ್ಡಿ ಕೊಡುವ ರೀತಿ ವ್ಯವಸ್ಥೆ ಇದೆ.
ಹೌದು, ಅದನ್ನೇ ಮಾಡ್ತಾ ಇರೋದು ಇವಾಗ ಸರ್.
ಹ್ಮ್
ಸರಿ, ಇಷ್ಟೆಲ್ಲ ಬಡ್ಡಿ ಕೊಡ್ತಾರೆ, ಲಕ್ಷ ಕೋಟಿ ಏನೋ ಬಡ್ಡಿ ಕೊಡ್ತಾ ಇದ್ದಾರೆ. ಸರಿ, ಇವಾಗ ಕಷ್ಟದಲ್ಲಿದ್ದಾರೆ, ತುಂಬಾ ಮನೆಯಲ್ಲಿ ತುಂಬಾ ತುಂಬಾ ಹೀನಾಯ ಪರಿಸ್ಥಿತಿಯಲ್ಲಿ ಇದ್ದಾರೆ, ಹಾಸ್ಪಿಟಲ್ ದುಡ್ಡು ಕಟ್ಟಲಿಕ್ಕಿಲ್ಲ, ಎಜುಕೇಶನ್ ಅಂತವ್ರನ್ನ ಹುಡುಕಿಬಿಟ್ಟು ಅವ್ರದ್ದು ಆ ಸಾಲ ಮನ್ನಾ ಮಾಡೋದಿಲ್ಲ, ಅವ್ರಿಗೆ ಏನ್ ವ್ಯವಸ್ಥೆ ಮಾಡಿ ಮಾಡ್ಬೋದಲ್ಲ ಸರ್? ಇದನ್ನ ಎಲ್ಲಾದ್ರೂ ಮಾಡಿದ್ರು ಇದೆಯಾ? ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಯಾರಿಗಾದ್ರೂ ಮಾಡಿರೋದು ಇದೆಯಾ? ಯಾರಾದ್ರೂ ಲೋನ್ ಕಟ್ತಾ ಇರುವವರೇನ ಡೆತ್ ಆದ್ರೆ ಇನ್ಶೂರ್ ಇದೆ ಅಂತ ಇನ್ಶೂರ್ ಇದೆ ಅಂತ ಹೇಳ್ತಾ ಇದಾರೆ, ಅದು ಇನ್ಶೂರ್ ಸಮೇತ ಪಾಸ್ ಮಾಡಲ್ಲ. ಮೊನ್ನೆ ನಾನು ಹೇಳಿದ್ದೀನಿ ತಾನೆ, ಮನೆ ಬಾಡಿ ಇನ್ನೂ ಇಳಿಸಿಲ್ಲ, ಪೊಲೀ ಪೊಲೀಸರು ಬಂದೆಲ್ಲ ಇದೆಲ್ಲ ಒಂದು ಎಂಕ್ವೈರಿ ಮಾಡ್ತಾ ಇದಾರೆ.
ಸಿಗಲ್ಲ ಅಂತ ಎಲ್ಲ ಹೇಳೋದು. ಹೌದು.
ಅಷ್ಟೊತ್ತಿಗೆ ಹಿಂದಿನ ಮನೆಯಿಂದ ಬಂದ್ಬಿಟ್ಟು ದುಡ್ಡು ಕೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇದೆ ಸರ್.
ನಿನ್ನೆ ಹೆಬ್ರಿ. ಅದಕ್ಕೋಸ್ಕರ ನಾವು ಇವಾಗ ಏನಂತ ಜನರಿಗೆ ಅವರ ರಕ್ಷಣೆಗೋಸ್ಕರ ನಾವು ಹೇಳಿದ್ವಿ, ಸೌಜನ್ಯ ಶಕ್ತಿನೇ ಅಂತ ಹೇಳ್ಬೋದು.
ಹೌದು.
ಬೇರೆ ಯಾರ ಬೇರೆ ಯಾರು ಏನು ಮಾಡೋದು ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಸೌಜನ್ಯ ಒಂದು ಶಕ್ತಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅವರ ಒಂದು ಅನುಗ್ರಹದಲ್ಲಿ ನಾವು ಹೋಗ್ತಾ ಇದ್ದೀವಿ, ಮಾಡಿಸ್ತಾ ಇದ್ದೀವಿ. ಎಲ್ಲಿ ಕಷ್ಟ ಆಗ್ತದೆ, ಎಲ್ಲಿ ಕರೀತಾ ಅವರಿಗೆ ಅದ್ರ ಮಾಹಿತಿ ಬೇಕಂತ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಈ ರೀತಿ ತಿಳಿಸ್ಕೊಳ್ಳಿ ಹೋಗ್ತಾ ಇರುವಾಗ ನಿನ್ನೆ ಹೆಬ್ರಿ, ಹೌದು, ಉಡುಪಿ ಡಿಸ್ಟಿಕ್ ಹೆಬ್ರಿ, ಹೆಬ್ರಿಗೆ ಹೋಗಿ ಅವರಿಗೆ ನಮಗೆ ಕಟ್ಟಲಿಕ್ಕೆ ಆಗ್ತದೆ, ತೊಂದರೆ ಆಗ್ತದೆ, ಯಾವ ರೀತಿಯಲ್ಲಿ ಮಾಹಿತಿ ನಮಗೆ ಆ ಬುಕ್ ಕೊಡಿ ಅಂತ ಹೇಳಿ ನಾವು ಬುಕ್ಲೆಟ್ ಮಾಡಿಟ್ಟಿದ್ದಾರೆ.
ಹೆಬ್ರಿನಲ್ಲಿ, ಹ್ಮ್ ಹ್ಮ್
ಸಂತೋಷ್ ಅವರು ಮತ್ತು ನಮ್ಮ ರವಿ ಅಣ್ಣವರೆಲ್ಲ ಸೇರಿ ಬುಕ್ ರೆಡಿ ಮಾಡಿ ಎಲ್ಲವನ್ನು ಕೊಡ್ತಾ ಇದ್ದಾರೆ.
ರವೀಶ್ ರವಿ
ಇವರು ಯಾವುದಕ್ಕೆ ಸ್ಟೇ ತಂದಿದ್ದಾರೆ, ಕೋರ್ಟ್ ಕೇಸ್ ಇದೆ, ಇವರು ತಿರುಗಿ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ, ಎಲ್ಲ ತೋರಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಿನ್ನೆ ಒಂದು ಹನ್ನೆರಡು ಗಂಟೆಗೆ ಅಲ್ಲಿ ತಲುಪಿದ್ದಾರೆ. ನಾಲ್ಕು ಗಂಟೆ ತಲುಪಿ ಮನೆಗೆ ಹೋಗಿ ಅವರ ಸ್ಟೇಟ್ಮೆಂಟ್ ಎಲ್ಲ ತಕೊಳ್ತಾ ಇದ್ವಿ. ತಕೊಳ್ತಾ ಇರುವಾಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ನೂರು ಜನ ಬಂದ್ರಂತೆ ದಂಡೆ,
ಹ್ಮ್ ಹ್ಮ್
ಪೊಲೀಸರನ್ನ ಕರ್ಕೊಂಡು.
ಹ್ಮ್ ಅಂದ್ರೆ ಅವ್ರಿಗೆ ಮೊದಲೇ ಮೆಸೇಜ್ ಹೋಗಿದೆ ಹಂಗಾರೆ ಅಲ್ಲಿ, ಇವ್ರು ಬರ್ತಾರೆ ಅಂತ.
ನಾ ಅದು ಹಂಡ್ರೆಡ್ ಪರ್ಸೆಂಟ್ ಹೋಗಿರ್ತಾರೆ, ಇದ್ದೇ ಇರ್ತಲ್ಲ, ಆ ಕಡೆ ಈ ಕಡೆಯಿಂದ ತಿನ್ನುವವರು ಇದ್ದೇ ಇರ್ತಲ್ಲ, ಈ ಯೋಗ್ಯತೆ ಕಟ್ಟೋರು ಅಂತ ಹೇಳಿ ಅಂತವ್ರು ಇದ್ದೇ ಇರ್ತಾರೆ, ದೇಶದ್ರೋಹಿಗಳಂತ ಹೇಳಿ ಉಗ್ರಾಮಿ ಅವ್ರನ್ನೆಲ್ಲ ಉಗ್ರಾಮಿಗಳ ಗ್ರೂಪಿಗೆ ಸೇರಿಸಬೇಕು.
ಹ್ಮ್ ಹ್ಮ್ ಹೌದು.
ಆ ಕಡೆ ನೋಡಿದ್ ಈ ಕಡೆ ಹೇಳ್ತಾ ಇರೋದು, ಎರಡು ಕಡೆ ತಿಂತಾ ಇರೋದು, ಎಂಜಲ್ ಎಂಜಲ ಕಾಸು ತಿಂತೀವಿ ಅಂತವ್ರು ಇದ್ದೇ ಇರ್ತಾರೆ.
ಹ್ಮ್
ಅಲ್ಲಿ ಸರಿ, ಆ ದೂರ ಕೊಟ್ರೆ ದೂರ ಪ್ರಕಾರವಾಗಿ ಒಂದ ಪೊಲೀಸ ಠಾಣೆಗೆ ದೂರ ಬಂದ್ರೆ ಠಾಣೆ ಠಾಣೆ ಯಾರು ಇದು ಯಾರ ಠಾಣಾಧಿಕಾರಿ ಇದ್ರೆ ಅವ್ರಿಗೆ ಫೋನ್ ಮಾಡೋದ್ರೆ ಫೋನ್ ಮಾಡಿ ಕೇಳ್ಬೇಕು ಏನ್ ವಿಷಯ ಅಂತ. ಇಲ್ಲ ದೂರ ತಗೊಂಡು ಮನೆಯವ್ರನ್ನ ಮನೆಗೆ ಹೋಗಿ ಏನ್ ವಿಷಯ ಅಂತ ಕೇಳ್ಬೇಕು. ನೀವು ನೂರು ಜನ ಕರ್ಕೊಂಡು ಏನಕ್ಕೆ ಸರ್ ಪೊಲೀಸರು ಬರ್ಬೇಕು? ಹೌದಲ್ವಾ? ಅವ್ರಿಗೆ ಸ್ವಾತಂತ್ರ್ಯ ಇಲ್ವಾ ಹಂಗಾರೆ?
ಹೌದು.
ಎಲ್ಲರೂ ಈ ಅತ್ಯಾಚಾರಿಗಳ ಅಂಡರಲ್ಲಿ ಇರ್ಬೇಕಾ?
ಅಲ್ಲಿ ನ- ಏನ್ ಅಲ್ಲಿ ಏನ್ ತಪ್ಪು ನಡೀತಾ ಇದೆ ಅದನ್ನ ಹೇಳೋ ಒಂದು ಅದಕ್ಕೆ ಮಾತಾಡ್
ಇವರ ಸ್ವಾತಂತ್ರ್ಯ ಏನು ಸ್ವಾತಂತ್ರ್ಯ ಇಲ್ವಾ ಹಂಗಾರೆ? ಏನು ಇವರ ತರ ಅತ್ಯಾಚಾರ ಅಲ್ಲ, ಅತ್ಯಾಚಾರ ಮಾಡ್ತಾ ಇದೀವ, ದೇಶದ್ರೋಹಿ ಕೆಲಸ ಮಾಡ್ತಾ ಇದೀವ, ಹಣದಂಧೆಯನ್ನು ಮಾಡ್ತಾ ಇದೀವ?
ಏನೇ
ಹ ಏಕಾಕಿ ನುಗ್ಬೇಕಾದ್ರೆ ನೀ ನಮ್ಮ ನಮ್ಮ ನಿತ್ಯ ಕಾರ್ಯಕರ್ತರು ಇದ್ರು ಒಟ್ಟಿಗೆ, ಅವ್ರ ಸರ್ ಪೊಲೀಸರು ಬರೋದ್ರೆ ನಮ್ಮನ್ನು ಹೊಡೆದೇ ಬಿಡ್ತಾ ಇದ್ರಂತೆ.
ಹ್ಮ್
ಪೊಲೀಸರ ಮುಂದೆನೆ ಧಮಕಿ ಅಂತೆ ಅವರು,
ಹ್ಮ್ ಹ್ಮ್
ಪೊಲೀಸರ ಮುಂದೆ ಧಮಕಿ ಅಂತೆ. ಲಾಸ್ಟ್ ಏನೋ ನಮ್ಮವರೇ ನೂರಣ್ಣವರಿಗೆ ಫೋನ್ ಮಾಡಿ ಪೊಲೀಸರು ಬಂದು ಠಾಣೆಗೆ ಕರ್ಕೊಂಡು ಹೋದ್ರು.
ಹ್ಮ್
ಅಲ್ಲವ್ರು ಅದಕ್ಕಿಂತ ದೊಡ್ಡದು ಇವರು ಠಾಣೆನೇ ಇವರದು. ಈ ಗ್ರಾಮಾಭಿವೃದ್ಧಿ ಯೋಜನೆಯ ಆ ರೌಡಿಗಳಿದ್ದಾರಲ್ಲ, ಆ ಸಿಬ್ಬಂದಿಗಳು ರೌಡಿಗಳು, ಅವರದ್ದೇ ಕಾರ್ಬಾರು.
ಹ್ಮ್ ಹ್ಮ್
ನೀವು ಹೊರಗೆ ಬಾ ಅಂತ, ನೀವು ಇಲ್ಲಿಂದ ಹೋಗಿ ನೋಡೋಣ ಅಂತ.
ಹ್ಮ್ ಹ್ಮ್
ಅಲ್ಲಿ ಠಾಣೆ ಇರುವ ಮಧ್ಯ ಎರಡು ಕಿಲೋಮೀಟರ್ ಅನ್ನ ಕಾಡಂತೆ ದಾರಿ, ನೀವು ಹೊರಗೆ ಬನ್ನಿ ನೋಡೋಣ ಅಂತ.
ಹ್ಮ್ ಹ್ಮ್ ಅಂದ್ರೆ ಜೀವ ಬೆದರಿಕೆ ಹಾಕಿದ್ದಾರೆ.
ಜೀವ ಬೆದರಿಕೆ.
ಹ್ಮ್
ಅವರ ಹರ್ಷೇಂದ್ರ ವೀರೇಂದ್ರ ಹೆಗ್ಗಡೆ ಅವರು ಹೇಳಿ ಕಳ್ಸಿದ್ರು ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಲೈನ್ ಅಲ್ಲಿ ತಕೊಳ್ಳೋಣ ನಮ್ಮ ಆ ರವಿ ಶೆಟ್ಟಿ ಅನ್ನ ಅವ್ರಿಗೆ ಹೇಳ್ತಾರೆ.
ಬೇರೆ
ಆ ಅವ್ರು ಯಾವ ರೀತಿ ಅಲ್ಲ, ಠಾಣೆಯಲ್ಲಿ ಬಂದು ಧಮಕಿ ಹಾಕ್ತಾರೆ, ಯಾವ ಎಷ್ಟು ಅಧಿಕಾರ ಇರ್ಬೋದು ಎಲ್ಲ ಅವ್ರದ್ದಂತ ಆಯ್ತಾ, ಡಿಸೈಡ್ ಮಾಡಿ ಆಯ್ತಾ?
ನೋಡೋಣ ಸರ್, ನೋಡೋಣ, ಮಾತಾಡೋಣ. ಹೌದು.
ಇವರು ಗೊತ್ತಾಗ್ತಾ ಇದೆ ಬಡ್ಡಿ ದಂಧೆಯನ್ನು ನಮಗೆ ಏನ್ ಮಾಡ್ಲಿಕ್ಕೆ ಆಗಲ್ಲ, ಕೈ ಮೀರಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತದೆ. ಅದಕ್ಕೋಸ್ಕರ ಇಳಿದಿರುದಾ ಇವರು? ಇವರಿಗಿಂತ ಮುಂಚೆ ನಾವು ಇಳಿದಾಯ್ತು, ಇನ್ನು ಇವರಿಗೆ ಇಳಿಯುವ ವಿಷಯ ಏನಿಲ್ಲ, ನಾವು ಇಳಿದಾಯ್ತು. ಅಲ್ಲಿಂದಲೇ ಹೇಳ್ತಾ ಇದ್ರೆ ಇವರಿಗೆ ನಾಚ್ನಿ, ಅಲ್ಲಿಂದಲೂ ಎಸ್ ಐ ಅವರಿಗೆ ರವಿ ಶೆಟ್ಟಿ ಅವರು ಹೇಳುವಾಗ ಇವರು ಹೇಳ್ತಾ ಇದ್ದಾರೆ, ಅಲ್ಲ ನೀವು ಸಾಯಲಿಕ್ಕೆ ರೆಡಿಯಾಗಿ ಬಂದಿರೋ ಅಲ್ವಾ ಅಂತ.
ಹ್ಮ್ ಹ್ಮ್
ಹಂಗೆ ಅಲ್ಲೇ ಬಿಟ್ಟು ಹೇಗೆ ಅಲ್ಲಿಗೆ ಮನೆಗೆ ಬಂದಿರೋ ಪೊಲೀಸರು?
ಆಲೋಚನೆ ಮಾಡಿ ಯಾವ ಹಂತಕ್ಕಿದೆ ಅಂತ ನೋಡಿ, ಆಲೋಚನೆ ಮಾಡಿ. ಎಲ್ಲಾ ಇಲಾಖೆಯನ್ನು ಅವರು ಪರ್ಚೇಸ್ ಮಾಡಿ ಕೊಟ್ಟಿದ್ದಾರೆ.
ಪೊಲೀಸರು ಯಾರ ಮನೆಗೆ ಬಂದಿರೋದು?
ಪೊಲೀಸರು ಅಲ್ಲಿ ನ- ನೊಂದವರ ಮನೆಗೆ ಲೋನ್ ಕಟ್ಟಲಿಕ್ಕೆ ಆಗ್ತಾ ನೊಂದವರೆಗೆ ಬಂದಿರೋದು.
ಹ್ಮ್ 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 ಹ್ಮ್
ಅಲ್ಲಿ ಎಲ್ಲ ಠಾಣೆಯಲ್ಲಿ ಇರೋದಂತೆ, ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೇಳಿದಂತೆ, ಈ ಸಾಹಿತ್ಯ ರೆಡಿ ಆಗಿರೋ ಬಂದಿರೋದಲ್ವಾ ಅಂತ ರವಿ ರವಿಣ್ಣನಿಗೆಲ್ಲ.
ಹ್ಮ್ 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 ಆ, ಇವ್ರಿಗೆ ನಮ್ಮ ಹಾ ಸಂಚಾರಿ ಸ್ಟುಡಿಯೋ ಮತ್ತು ಇವ್ರಿಗೆ. ಹಾ ಹ್ಮ್ ಹ್ಮ್
ಹೌದೌದು. ಅವ ಯಾವ ತರ ಇದೆ ಸರ್? ಕಾನೂನು ಇದೇನಪ್ಪ? ಕಾನೂನು ಪಾಲನೆ ಮಾಡೋರು ಇದೇನಾ ರಕ್ಷಣೆ ಕೊಡುವವರು?
ಅಂದ್ರೆ ರಕ್ಷಣೆ ಕೊಡೋದು ಅಂದ್ರೆ ಇದೇ. ಹ?
ನನ್ನ ಪ್ರಕಾರ ಇಂಥವ ಇದ್ದದಕ್ಕೆ, ಇಂಥವ ಯೋಗೀಶ್ವರ ಧರ್ಮಸ್ಥಳ ಇದ್ದದಕ್ಕೆ ಈ ತರ ಆಗಿರೋದು ಇವಾಗ. ಬರೋ ಮಾತಾ ಅದು. ಅದು ನಾವು ರವಿ ಒಂದು ನಿಮಿಷ ರವಿಯನ್ನ ಹಾಕೋಣ, ಅವ್ರಿಗೆ ಕೇಳೋಣ ಏನೆಲ್ಲ ಆಗಿದೆ ಅಂತ.
ಈಗ ಈಗ ನೋಡೋಣ, ಕೇಳೋಣ. ಹೌದೌದು ಹೌದು ಹೌದು.
ಅವ್ರು ಫೋನ್ ಮಾಡ್ತಾರೆ.
ಹ್ಮ್ ಓಕೆ.
ಹಾ, ಈ ರೀತಿಯಾಗಿ ಲಾಸ್ಟಿಗೆ ಹತ್ತು ಗಂಟೆ ಹೊತ್ತಿಗೆ, ಅಷ್ಟೊತ್ತಿಗೆ ನಮ್ಗೆ ಠಾಣೆಗೆ ಎರಡು ಗಂಟೆಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಅಲೋ,
ಹಲೋ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
ಇಲ್ಲಿ ಇಲ್ಲಿ ಇಟ್ಕೊಳ್ಳಿ ಮೈಕ್.
ನಮ್ಮ ಆ Hi Karunadu ಅವ್ರ
ಮೈಕ್ ಹತ್ರ. ಓಕೆ ಹಾ ಸರ್ ನಮಸ್ತೆ ನಮಸ್ತೆ ನಮಸ್ತೆ.
ಸರ್ ನಮ ನಮಸ್ತೆ ಸರ್, ನಮಸ್ತೆ.
Vijay Kumar, hi Karunadu channel.
ಹಾ, ಗೊತ್ತಾಯ್ತು ಸರ್, ಹೇಳಿ ಸರ್.
ಹಾ ಸರ್, ನಿನ್ನೆ ನಿನ್ನೆ ಅದು ಸ್ವಲ್ಪ ನಮ್ಗೆ ಒಂದು ಒಂದ್ ಎರಡು ನಿಮಿಷದಲ್ಲಿ ಒಂದು ಸ್ವಲ್ಪ ವಿವರಿಸಿ ಸರ್, ಅದು ಏನೇನ್ ಆಯ್ತು ನಿನ್ನೆ, ಏನಕ್ಕೆ ಆಯ್ತು ಅಂತ.
ಆಮೇಲೆ ಬಂದ್ರ ಬಂದಾಗ ನಂಗೆ ಹೇಳಿ ಸರ್, ನೀವು ಕೊಟ್ಟ ಡಾಕ್ಯುಮೆಂಟ್ ಅಲ್ಲಿ ಕ್ಲಿಯರ್ ಅಂತ ಆಯ್ತು ಸರ್, ಇನ್ನು ನಾವು ಕಟ್ಟೋದಿಲ್ಲ ಅಂತ ಹೋಯ್ತಲ್ಲಿ. ಹಾಗೆ ನಮ್ಮ ಮನೇಲಿ ಸರ್ ನಿಮ್ಗೆಲ್ಲ ಸಪೋರ್ಟ್ ಮಾಡಿದ್ದೀರಾ ಸರ್, ನಮ್ಗೊಮ್ಮೆ ಒಮ್ಮೆ ಬನ್ನಿ ಸರ್, ನಮ್ಮೂರಿಗೆ ಒಮ್ಮೆ ಬನ್ನಿ ಅಂತೇಳಿ.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದೆ, ಸರಿ ನಾವು ಬರುವಾಗ ನಿಮ್ಗೆ ಕಾಲ್ ಮಾಡ್ತೇನೆ ಅಂತೇಳಿ.
ಹ್ಮ್
ಹಾಗೆ ನಿನ್ನೆ ಬೆಳಿಗ್ಗೆ ನಾನು ಸಾಧಾರಣ ಹತ್ತುವರೆ ಗಂಟೆ ನಾನು ಅವರಿಗೆ ಕಾಲ್ ಮಾಡಿ ನಾವು ಬರ್ತಾ ಇದ್ದೇವೆ ಅಂತೇಳಿ.
ಹಾ
ಹಾಗೆ ನಿನ್ನೆ ಹೋದೆ ಹೋದಾಗ ನಾವು ಆ ಮುದ್ರಾಡಿಯಲ್ಲಿ ಬಂದು ಅಲ್ಲಿ ಜಂಕ್ಷನ್ ಅಲ್ಲಿ ನಾವು ನಿಂತು ಅವ್ರಿಗೆ ಕಾಲ್ ಮಾಡಿ ಕಾಲ್ ಮಾಡಿದಾಗ ಒಬ್ರು ಬಂದ್ರು, ಅವ್ರು ನಮ್ಮನ್ನ ಕರ್ಕೊಂಡು ಹೋದ್ರು ಅವ್ರ ಮನೆಗೆ.
ಹ್ಮ್ ಹ್ಮ್ ಹ್ಮ್
ಮನೆಗೆ ಕರ್ಕೊಂಡು ಹೋಗಿ ನಾವು ನಂಗೆ ಇದರ ಬಗ್ಗೆ ಮಾಹಿತಿ ಕೂಡ ಕಡಿಮೆ ಅಂದ್ರೆ ಒಂದು ಮೂರು ಗಂಟೆ ಟೈಮ್ ಹೋಗ್ತದೆ ನಮ್ಗೆ ಕಡಿಮೆ ಅಂದ್ರೆ.
ಹಾ ಹಾ ಹಾ
ಇದರ ಬಗ್ಗೆ ಎಲ್ಲ ಫುಲ್ ಮಾಹಿತಿ ಕೊಟ್ಟಾಗ ಮತ್ತೆ ಅವ್ರಿಗೂ ಅವರು ಕೂಡ ಅದು ಅರ್ಥ ಆಗ್ಬೇಕಲ್ಲ ಅವರಿಗೆ.
ಹ್ಮ್ ಹೌದೌದು.
ಅಲ್ಲೆಲ್ಲ ಕ್ಲಿಯರೆನ್ಸ್ ಆಗಿ ಮತ್ತೆ ಮೂರು ಗಂಟೆ ತನಕ ಮಾತಾಡಿ ಮತ್ತೆ ಮೂರು ಗಂಟೆ ಮೂರು ಮೂರು ಕಾಲಾಗಿದೆ.
ಹ್ಮ್ ಹ್ಮ್
ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇವೆ. ವಿಡಿಯೋ ಸ್ಟಾರ್ಟ್ ಮಾಡಿ ಅವ್ರ ಆದಂತ ಕಷ್ಟ, ಅವ್ರಿಗೆ ಏನೆಲ್ಲ ಸಮಸ್ಯೆ ಬಂದ ಎಲ್ಲ ಅದರ ಬಗ್ಗೆ ಮಾಹಿತಿ ಮತ್ತೆ ತಗೊಳ್ತೀವಿ ನಾವು.
ಹ್ಮ್
ಹಾಗೆ ಮಾ- ಮಾಹಿತಿ ತಗೊಂಡೆ. ಮಾಹಿತಿ ತಗೊಂಡಾಗ ಇವರೆಂತ ಅಂದ್ರು ಅಂದ್ರೆ, ಮಾಹಿತಿ ತಗೊಳ್ತಾ ಇರುವಾಗ ಒಂದು ಗಾಡಿ ಉಂಟು ಆಕ್ಟಿವ್. ನಾ ಕೇಳಿದ್ ನೋಡಿ ಯಾರೋ ಬಂದ್ರು ಅಂತೇಳಿ.
ಹಾ
ಅದಕ್ಕೆ ಎಂತದ್ದು ಆ, ಅದು ಮೇಡಮ್ನವರು ಪರಿಚಯ ಉಂಟಾ? ಇಲ್ಲ, ಅದು ಯಾರೋ ಹೊಸಬ್ರು ಮೇಡಮ್ ಹತ್ರ ಅಂತ. ಹೌದಾ? ಮತ್ತೆ ನೋಡಿ ಮತ್ತೊಂದು ಬಂತು, ಅದೇ ತರ ಬಂತು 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 ಬರ್ತಾರೆ ಗಾಡಿಯಲ್ಲಿ ಒಂದ್ ಎರಡೆರಡು ಜನ ಬರ್ತಾರೆ, ಕಾಲ್ ಮಾಡ್ತಾರೆ, ಗಾಡಿ ಬರ್ತಾರೆ, ಕಾಲ್ ಮಾಡ್ತಾರೆ. ಕಡಿಮೆ ಅಂದ್ರೆ ಅಂತ ಇಂತ ಅಂತ ಹೇಳಿ ಸಾಧಾರಣ ಒಂದು ನೂರು ನೂರೈವತ್ತು ಜನ ಬಂದ್ರು.
ಹಾ ಹಾ
ಒಂದು ಮೇಡಮ್ ಮತ್ತೆ ಗ- ಗಂಡಸರು ಹೆಂಗಸರು ಎಲ್ಲ ಬಂದ್ರು.
ಓಕೆ.
ನಾನು ಕೇಳಿದ ನಿಮಗೆ ಇದರೆಲ್ಲ ಯಾರಾದ್ರೂ ಪರಿಚಯ ಉಂಟಾ? ಪರಿಚಯ ಅವರು ಸಂಘದವರು ಅಂತ ಹೇಳೋದು ಒಂದು ಐದಾರು ಜನ ಇದ್ದಾರೆ, ಮತ್ತೆ ಮೇಡಮ್ ಅವರು, ಬಾಕಿ ಯಾರ್ದು ಕೂಡ ನಮ್ಗೆ ಪರಿಚಯ ಇಲ್ಲ, ಇದು ಎಲ್ಲ ಹೊರಗಿನವರು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಯ್ತಾ, ಇವರೆಲ್ಲ ಗ- ಬಂದದ್ದೇ ನಮ್ಗೆಲ್ಲ ಇದೆ. ಆಮೇಲೆ ಒಂದು ಪೊಲೀಸ್ ಕೂಡ ಇದ್ರು ಅದರಲ್ಲಿ, ಶ್ರೀಧರ ಅಂತ ಹೆಸರು ಅವ್ರದ್ದು.
ಹಾ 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 ಎಲ್ಲಿ ಯಾವ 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 ಸ್ಟೇಷನ್ ಲಿಮಿಟ್?
ಯಾವುದು Hebri Hebbar Hebbar station,
ಹಾ ಹಾ ಹಾ
Hebri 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 station.
Okay okay.
ನೋಡಿ, ಆ ಪೊಲೀಸರು ಕೂಡ ಒಟ್ಟಿಗೆ ಕರ್ಕೊಂಡ್ ಬಂದಿ, ಅವ್ರು ಕೂಡ ಆಕ್ಟಿವ್ ಅಲ್ಲಿ ಬಂದದ್ದು ಪೊಲೀಸ್ ಅವರು.
ಹಾ
ಅವ್ರು ಬಂದು ನೋಡಿ, ಒಂದು ಒಂದು ಯಾವುದೇ ಒಂದು ಜಾಗಕ್ಕೆ ಬರುವಾಗ ನೋಡಿ, ನಾವು ಒಂದು ಮನೆಗೆ ಹೋದದ್ದು, ನಾವು ಹೋದ್ದು ಮನೆಗೆ, ಅವರು ನಮ್ಮನ್ನು ಕರೆದದ್ದು ಮನೆಗೆ, ನಾವು ಹೋಗಿದ್ದೇವೆ.
ಹ್ಮ್ ಹಾ
ಆ ಮನೆಗೆ ಇಷ್ಟು ಜನರನ್ನು ನೀವು ಪೊಲೀಸ್ ಕರ್ಕೊಂಡ್ ಬರ್ಬೇಕಂದ್ರೆ ಫಸ್ಟ್ ಗೆ ಅವರನ್ನು ಹೊರಗಡೆ ನಿಲ್ಲಿಸಿ ಪೊಲೀಸ್ ಒಳಗಡೆ ಬಂದು ಅವರು ನಮ್ಮ ಹತ್ರ ವಿಚಾರಣೆ ಮಾಡ್ಬೇಕಿತ್ತು.
ಹ್ಮ್ ಹೌದು.
ಅದು ಬಿಟ್ಟು ಇವರು ಬಂದು ಅವರ ಒಟ್ಟಿಗೆ ಬಂದು ನೀವ್ ಯಾರು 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 ನೀವ್ ಯಾರು ನೀವ್ ಯಾರು ಅಂತ ನಮ್ಮನ್ನೇ ರೇಗಿಸ್ ರೇಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹಾ
ನಾನ್ ಹಾಗೆ ಕೇಳಿದ್ರು, ಅವ್ರ ಮನೆಯವರು ಹೇಳಿದ್ರು ನಾವು ಅವರನ್ನು ಕರೆದದ್ದು, ನಾವು ಕರೆದದ್ದು, ಅವರು ಹೊರಗೆ ಬಂದದಲ್ಲ ಅಂತೇಳಿ.
ಹ್ಮ್ ಹಾ
ಅಲ್ಲ, ನೀವು ಊರ್ನವ್ರು ಯಾಕೆ? ಅಲ್ಲ, ಊರ್ನವರು ಕರ್ಕೊಂಡು ಬರ್ಲಿ, ಯಾರ ಮನೆಗೆ ಯಾರನ್ನೇ ಬೇಕಾ ಕರ್ಕೊಂಡು ಬರ್ಲಿ, ಈ ಪೊಲೀಸರಿಗೆ ಯಾಕೆ ಅಧಿಕಾರ ಉಂಟು ಅದನ್ನು ಕೇಳಲಿಕ್ಕೆ?
ಹಾ
ಅಲ್ವಾ ಸರ್, ಹೌದಲ್ವಾ?
ಓಕೆ ಓಕೆ ಓಕೆ.
ಹಾ, ಇದಾಯ್ತು. ಆಮೇಲೆ ಏನಾಯ್ತಂದ್ರೆ ಅದಾಯ್ತು. ಆಮೇಲೆ ಆಯ್ತು, ಜೋರ್ ಜೋರಾಯ್ತು. ಮತ್ತೆ ಎಲ್ಲ ಲಾಟೆ ಮೈಗೆ ಕೈ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾ
ಹೆಂಗಸ್ ನಮ್ಮನ್ನೇ ಹೆಂಗಸರು ಹೇಳಿದ್ರು, ನೀವೆಲ್ಲ ಒಳಗಡೆ ನಿಲ್ತಾರೆ, ಯಾಕಂದ್ರೆ ನೀವು ಹೊರಗಡೆ ಬರೋದು ಬೇಡ, ಯಾಕಂದ್ರೆ ನಮ್ಮ ನಮ್ಮ ಮನೆಗೆ ಬಂದು ನಿಮ್ಗೆ ಹೊಡಿಸಿದಂದ್ರೆ ನಂಗೆ ಮಾತು ಬೇಡ, ಮತ್ತೆ ಇದರ ಶಾಪ ನಮ್ಗೆ ತರ್ತದೆ, ಯಾಕಂದ್ರೆ ನಿಮ್ಮನ್ನು ಕರೆಸಿ ನಾವು ಹೊಡಿಸಿದಾಗೆ ಆಗ್ತದೆ ಹೊರಗೆ.
ಹ್ಮ್
ಹಾಗೆ ನಾವು ಕೂಡ ಒಳಗಡೆ ನಿಲ್ಲ, ಅಲ್ಲೇ ಸೈಡ್ ಅಲ್ಲಿ ನಿಂತಿದೆ.
ಹಾ
ಹೆಂಗಸರನ್ನೆಲ್ಲ ಬಟ್ಟೆಗೆ ಕೈ ಹಾಕಿ ಎಳೆ ಎಳೆದಾಡ್ತಾ ಇದ್ದಾರೆ. ಈ ಪೊಲೀಸ್ ಒಂದು ಸೈಡ್ ಅಲ್ಲಿ ನಿಂತ್ಕೊಂಡು ನೋಡಿ ನಗರ್ತಾ ಇದ್ದಾರೆ
ಹಾ ಹಾ
ನೋಡಿ. ಆಯ್ತಾ, ಆಮೇಲೆ ನಾನ್ ಮನೆಯವ್ರ ನೀವು ಒನ್ ಒನ್ಟಿಗೆ ಕಾಲ್ ಮಾಡಿ ಅಂತ ಹೇಳಿ ಮತ್ತೆ ಒನ್ ಒನ್ಟಿಗೆ ಕಾಲ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಯಾರೋ ಒಬ್ರು ಇವರಿಗೆ ಕಾಲ್ ಮಾಡಿದ್ರು, ಸ್ಟೇಷನ್ಗೆ ಕಾಲ್ ಮಾಡಿದ್ರು.
ಹಾ
ಮತ್ತೊಂದು ಅಧಿಕಾರ ಸ್ಟೇಷನ್ಗೆ ಕೂಡ ಕಾಲ್ ಮಾಡಿದ್ರು.
ಹಾ
ಹಾಗೆ ಮೂರು ಕಡೆಯಿಂದ ಪೊಲೀಸ್ನವರು ಬಂದ್ರು.
ಹಾ
ಬಂದು ಅಲ್ಲಿ ಎಲ್ಲ ಆ, ಒಂದು ಫಸ್ಟಿಗೆ ಎವ್ರಿ ಸ್ಟೇಷನ್ ಪೊಲೀಸರು ಬಂದ್ರು, ಒಬ್ರು ಬಂದ್ರು, ಅವರು ನಮ್ಮ ಸಬ್ ಇನ್ಸ್ಪೆಕ್ಟರ್ ಅಂತೆ, ಎಸ್ I S I ಅವ್ರು ಬಂದು ಅವ್ರು ನಮ್ಮನ್ನು ಕರ್ಕೊಂಡು ಅವ್ರು ಹೇಳಿದ್ರು, ಸರ್ ನೀವು ಬನ್ನಿ, ನೀವು ಗಾಡಿ ಗಾಡಿ ಕೂತ್, ನಾನು ಗಾಡಿಯಲ್ಲಿ ನಮ್ಮ ಗಾಡಿ ಸರ್ ನಿಮ್ ಗಾಡಿಯಲ್ಲಿ ಗಾಡಿಯಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ.
ಹ್ಮ್
ಮತ್ತೆ ನಮ್ಮನ್ನೆಲ್ಲ ಅವರನ್ನೆಲ್ಲ ಫಸ್ಟಿಗೆ ಕಳಿಸಿದ್ರು. ಆಮೇಲೆ ನಮ್ಮನ್ನು ಕರ್ಕೊಂಡು ನಾವು ಎದುರುಗಡೆ, ಆ ಎದುರಿಂದ ಒಂದು ಪೊಲೀಸ್ ಗಾಡಿ, ಮಧ್ಯದಲ್ಲಿ ನಾವು, ಹಿಂದ್ಗಡೆ ಒಂದು ಪೊಲೀಸ್ ಗಾಡಿ, ನಮ್ಮನ್ನು ಕರ್ಕೊಂಡು ಸ್ಟೇಷನ್ಗೆ ಹೋದ್ರು.
ಹ್ಮ್
ಸ್ಟೇಷನ್ ಹೋಗಿ ಅಲ್ಲಿ ಕೂಡ ನಮ್ಮನ್ನು ಕೂರಿಸಿ ಎಲ್ಲ ಬಗ್ಗೆ ಇದರ ಬಗ್ಗೆ ವಿಚಾರಣೆ ಮಾಡಿದ್ರು.
ಹ್ಮ್
ಎಲ್ಲ ಇದರ ಬಗ್ಗೆ ಮಾಹಿತಿ ಎಲ್ಲ ಕೊಟ್ಟೆ.
ಹ್ಮ್
ಕೊಟ್ಟಾಗ ಅಲ್ಲಿ ಕೂಡ ನೋಡಿ ಎಲ್ಲ ಕ್ಲಿಯರ್ ಅಂತ ಆಯ್ತು. ಮತ್ತೆ ಆ, ಅಲ್ಲಿ ಒಳಗಡೆ ಮಹೇಶ್ ಸರ್ ಅಂತ ಅವರು ಏನಂತ ಗೊತ್ತಿಲ್ಲ, ಎರಡು ಸ್ಟಾರ್ ಇತ್ತು.
ಹ್ಮ್ ಹ್ಮ್ ಸಬ್ ಇನ್ಸ್ಪೆಕ್ಟರ್.
ಅವ್ರು ಅವ್ರ ಹತ್ರ ಮಾತಾಡಿದ್ರು. ಅವ್ರು ಏನಂದ್ರು, ಆ ಅವ್ರ ಹತ್ರ ಮಾತಾಡಿದ್ರು. ಮಾತಾಡುವಾಗ ನೋಡಿ ಡಾಕ್ಯುಮೆಂಟ್ ಎಲ್ಲ ಅಲ್ಲಪ್ಪ, ನೀವು ಈಗೆಲ್ಲ ಬರೋದು ಸರಿಯಲ್ಲ, ನೀವು ಏನಾದ್ರು ಇದು ಮಾಡೋದು ಏನಾದ್ರು ಹಿಂಗೇನೆ ಕಮ್ಮಿ ಆದ್ರೆ ಹಾಗೆ ಎಲ್ಲ ಹೇಳಿದ್ರು.
ಹ್ಮ್
ಸರಿ, ಅವ್ರು ಹೇಳಿದ್ರು ಕರೆಕ್ಟ್, ಅದು ನಾವು ಹೇಳಿದ್ದು ಅವ್ರು ಹೇಳಿದ ಒಪ್ತೇನೆ.
ಹ್ಮ್
ಲಾಸ್ಟಿಗೆ ನೋಡಿ ಅವರೆಲ್ಲ ಗುಂಡಗಿರಿ ಎಲ್ಲ ಅವ್ರ ಗುಂಡಗಳು ಬಂದಿದ್ರು.
ಹ್ಮ್
ಅವರು ನಾವು ಹೊರಗಡೆ ಬರ, ನೀವು ಹೊರಗಡೆ ಬಾ, ನಿಮ್ಮನ್ನು ಕೊಲ್ತೇನೆ, ನಮ್ಗೆ ನಮ್ಗೂ ಅವರು ಆ ನಮ್ಮ ದನಿಗಳು ಕಲಿಸಿದ್ದು, ಮತ್ತೆ ಅವರು ಯಾರು ಆ, ನಮ್ಮ ಅವ್ರ ಹೆಸರು ಮತ್ತೆ ಹರ್ಷೇಂದ್ರ ಕಳಿಸಿದ್ದು, ಮತ್ತೆ ನಮ್ಮ ಕಾಮ ಕಾವಂದರ್ ಇದ್ದಾರೆ, ಅವರು ನಮ್ಮನ್ನು ಕಳಿಸಿದ್ದು, ಅವರು ನಮ್ಗೆ ಹಣ ಕೊಟ್ಟಿದ್ದಾರೆ, ನಿಮ್ಮನ್ನು ಮುಗಿ- ಮುಗಿಸ್ಲಿ ಮುಗಿಸಲಿಕ್ಕೆ ಹೇಳಿದ್ದಾರೆ, ನಮ್ಮನ್ನು ನಿಮ್ಮನ್ನು ಮುಗಿಸ್ಬೇಕಂತ ನಮ್ಮ ಹತ್ರ ಹೇಳಿದ್ದಾರೆ, ನಿಮ್ಮನ್ನು ಅವತ್ತು ಇವತ್ತು ನಾವು ಬಿಡುವುದಿಲ್ಲ, ನಿಮ್ಮ ಟಾರ್ಗೆಟ್ ನೀ ರವೀಂದ್ರ ಶೆಟ್ಟಿ ನೀನೇ ಟಾರ್ಗೆಟ್, ನಿನ್ನನ್ನೇ ಫಸ್ಟ್ ತೆಗಿತೇನೆ, ಸಂಘ ನಿಲ್ಲಿಸುವುದೇ ನೀನು, ನಿನ್ನನ್ನೇ ಟಾರ್ಗೆಟ್ ನಮ್ದು ಅಂತ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವನನ್ನು ಕೈಕಾಲು ಹೊಡೆದಾಕ್ಬೇಕು, ನನ್ನನ್ನು ಮುಗಿಸ್ಬೇಕಂತ.
ಹ್ಮ್ ಹ್ಮ್.
ನೋಡಿ, ಈ ಸ್ಟೇಷನ್ ಒಳಗಡೆ ಈ ತರ ಮಾತಾಡ್ತಾ ಇದ್ರೆ ಇದು ಯಾವ ಲೆವೆಲ್ ಅಲ್ಲಿ ಹೋಗ್ತಾ ಇದೆ ಅಂತ ಅಂದ್ರೆ ನೋಡಿ ಸರ್.
ಓ, ಇದು ಸ್ಟೇಷನ್ ಇದು ಇದು ಸ್ಟೇಷನ್ ಒಳಗಡೆನೆ ಮಾ- ಈ ರೀತಿ ಮಾತುಕತೆ ಆಗಿದ್ದಾ?
ಹೌದು.
ಓಕೆ ಓಕೆ ಹಾ ಹಾ.
ಆ, ಆಯ್ತಾ. ಆಮೇಲೆ ನಾನು ಹೋಗಿ ಒಳಗಡೆ ಸ್ಟೇಷನ್ ಸ್ಟೇಷನ್ ಸರ್ ಅಂತ ಹೇಳಿದೆ, ಯಾರು ಅಲ್ಲಿ ಮಹಂತೇಶ್ ಅಂತ ಅವರು ಯಾರು ಇನ್ಸ್ಪೆಕ್ಟರ್,
ಸಬ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್
ಹಾ
ಮತ್ತ ಮತ್ತೊಬ್ರು ಅವರು ಮಹೇಶ್, ಇವರಿಬ್ರು ಇದ್ರು.
ಹಾ ಹಾ
ಇವರೊಟ್ಟಿಗೆ ಹೇಳಿದೆ, ಸರ್ ನೋಡಿ ಅವರು ಈಗೀಗ ನಮ್ಗೆ ಬೆದರಿಕೆ ಆಗ್ತಾ ಇದ್ದಾರೆ, ಹೊರಗಡೆ ನೋಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಸರ್, ನಮ್ಗೆ ಸೇಫ್ಟಿ ಕೊಡಿ ಅಂತ ಹೇಳಿದೆ ನಾನು.
ಹಾ
ಆಗ ಇವರು ಹೇಳ್ತಾರೆ, ಯಾಕಪ್ಪ ನೀವೆಲ್ಲ ಹೇಗೋ ರೆಡಿ ಸಾಯ್ಲಿಕ್ಕೆ ಅಂತ ರೆಡಿಯಾಗಿ ಬಂದಿದ್ದಾರಂತೆ, ಮತ್ತೆ ನಿಮ್ಗೆ ಹೆದರಿಕೆ ಯಾಕೆ ಅಂತ.
ಹ್ಮ್
ನಾನು ಹೇಳಿ ಸರ್ ನಂಗೆ ಹೆದರಿಕೆ ಅಲ್ಲ, ಸಾಯುವುದು ಹೆದರಿಕೆ ಅಲ್ಲಮ್ಮ ಅಲ್ಲ ಸರ್, ನಾಳೆ ನಾವು ಸತ್ರೆ ನಮ್ಮ ಮೈಗೆ ಏನಾದ್ರು ಸ್ವಲ್ಪ ಗಾಯ ಆದ್ರೆ ಈ ಊರಿಗೆಲ್ಲ ಬೆಂಕಿ ಬೆಂಕಿ ಹಚ್ಕೊಂಡ್ರೆ ಅದು ಅದರ ಜವಾಬ್ದಾರಿ ನೀವು ತಗೊಳ್ಬೇಕಾಗ್ತಾರ ಅಂತ ಹೇಳಿದೆ.
ಹಾ ಹ್ಮ್ ಹ್ಮ್ ಹಾ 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 ಹಾ
ನಾನು ಹೇಳಿದೆ, ಇದಕ್ಕೆ ಜವಾಬ್ದಾರಿ ನೀರ ನೀವ್ ಹಾಕ್ತೀರಿ.
ಹ್ಮ್
ನಾನು ಇವತ್ತರ ಇಷ್ಟರ ತನಕ ಯಾವುದೇ ಒಂದು ಗ್ರೂಪಿಗೆ ಮೆಸೇಜ್ ಹಾಕ್ಲಿಲ್ಲ, ಎಲ್ಲಿಯಾದ್ರೂ ನಾನು ಮೆಸೇಜ್ ಹಾಕಿದ್ರೆ ಈಗ ಇಲ್ಲಿಂದಲೇ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್ ಹಾ ಹಾ
ನಾನು ಹೇಳಿದೆ. ಅಷ್ಟು ಹೇಳಿದಾಗ ಅದು ಯಾರಪ್ಪ ಹೇಳಿದ ಕರ್ಕೊಂಬ ಅಂತ ಹೇಳಿ ಮತ್ತೆ ಹೊರಗಡೆ ಒಬ್ಬರನ್ನು ಕರೆಸು, ಅವರನ್ನು ಒಬ್ಬನನ್ನು ಕರ್ಕೊಂಡು ಒಳಗಡೆ ಬಂದು ಅವ್ರದ್ದು ಮಾತಾಡಿದ್ರು.
ಹ್ಮ್
ಮತ್ತೆ ಹೊರಗಡೆ ಎಲ್ಲ ನಾನು ಹೊರಗಡೆ ಬರುವಾಗ ಎಲ್ಲರೂ ನಿನ್ನನ್ನು ಬಿಡುದಿಲ್ಲ ಇವತ್ತು, ಇದೇ ತರ ಮತ್ತೆ ಕೂಡ ಅದೇ ಮಾತು ಹೇಳ್ತಾ ಇದ್ದಾರೆ ನೋಡಿ.
ಹಾ ಹಾ
ಆಗ ನನಗೆ ಸಾಧಾರಣ ಎಂಟೂವರೆ ಗಂಟೆ ಆಗಿದೆ.
ಹಾ ಹಾ
ಆಮೇಲೆ ನಾವು ಗಾಡಿಯಲ್ಲಿ ಕೂತ್ಕೊಂಡೆ, ಆ ಮನೆಯವರು ಕೂಡ ಇದ್ರು ಸಾಧಾರಣ ಹನ್ನೆರಡು ಜನ, ನಾವೆಲ್ಲರೂ ಗಾಡಿಯಲ್ಲಿ ಕೂರಿಸಿ ಆಮೇಲೆ ನಾವು ಅಲ್ಲಿ ಕೂಡ ನಮ್ ಗಾಡಿ ತೆಗಿಲಿಕ್ಕೆ ಬಿಡುದಿಲ್ಲ, ಅಲ್ಲಿ ಎಲ್ಲ ಗಾಡಿಗೆ ರೌಂಡ್ ಅಪ್ ಮಾಡಿದ್ದಾರೆ ಇವರು.
ಹೌದು. ಹಾ ಹಾ ಹ್ಮ್ ಹ್ಮ್
ಆಗ ನಾನು ಅಲ್ಲಿಂದ ಮತ್ತೆ ವಿಡಿಯೋ, ಮತ್ತೆ ಅಲ್ಲಿಂದ ಕೂಡ ನಾವು ಸಂಚಾರ ಸ್ಟುಡಿಯೋ ನೋಡ್ತಾ ಇದ್ವಿ, ಒಂದು ವಿಡಿಯೋ ಮಾಡುವ ಅಂತ ಹೇಳಿ.
ಹ್ಮ್ ಹ್ಮ್
ಮತ್ತೆ ಅವರು ಕೂಡ ಅಲ್ಲಿಂದ ವಿಡಿಯೋ ಮಾಡಿ ಅಲ್ಲಿಂದ ನಂಗೆ ಸೇಫ್ಟಿ ಕೊಡಿ ಅಂತ ಹೇಳಿ ನಾವು ಅದಕ್ಕೆ ವಿಡಿಯೋ ಮಾಡಿ ಕಳಿಸಿದ್ವಿ ನಿನ್ನೆ.
ಓಕೆ ಓಕೆ ಆಮೇಲೆ ಮ- ಮನೆಗೆ ತ- ತಲುಪ ಈಗ ಸೇಫ್ಟಿ ಆಗಿ ಸೇಫ್ ಆಗಿ ಮನೆಗೆ ರೀಚ್ ಆಗಿದ್ದೀರಾ?
ಮತ್- ಮತ್ತೆ ಸೇಫ್ಟಿ ನಮ್ಗೆ ಅಲ್ಲಿ ಪ್ರವೀಣ್ ಶೂಡ ಅಂತ ಅವರು ಅಲ್ಲಿ ಹೆಬ್ರಿ ಅವರು, ಅವರು ಮತ್ತೆ ದಿಲೀಪ್ ಶೆಟ್ಟಿ ಅವರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಿನ್ನೆ.
ಹಾ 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 ಹಾ
ಮತ್ತೆ ನಮ್ಮ ನಮ್ಮ ನೇತಾರ ಮಹೇಶ್ ಶೆಟ್ಟಿ,
ಹಾ
ಮ- ಮತ್ತೆ ಜಯಂತ್ ಟಿ ಅವರು ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡಿ, ಮತ್ತೆ ಗಿರೀಶ್ ಭಟ್ಟನ್ನಾರಿ, ಮತ್ತೆ ತಮ್ಮಣ್ಣ ಶೆಟ್ಟಿ ಎಲ್ಲ ನಂಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹಾ ಹಾ
ಅವರು ಅವರಷ್ಟು ಸಪೋರ್ಟ್ ಮಾಡಿದಾರೆ ಅಂತ ನಾವು ದೇವರ ದಯದಲ್ಲಿ ಬ- ಆರಾಮಾಗಿ ಮನೆಗೆ ಮುಟ್ಟಿದ್ದೇವೆ. ಇಲ್ಲಾಂದ್ರೆ ನಿನ್ನೆ ನನ್ನ ನಮ್ಮನ್ನು ಎಲ್ಲ ಮುಗಿಸ್ತಿತ್ತು ಸರ್.
ಓಕೆ.
ನೀವು ಆತರ ಅಲ್ಲಲ್ಲ, ನೀವು ಆತರ ತಲೆನೇ ಕೆಡಿಸ್ಬೇಡಿ ಸರ್.
ಅಷ್ಟಿಗೆ ಅಷ್ಟೇ. ಹಾ
ನಾವು ಯಾವಾಗಲೂ ಬರ್ಲಿಕ್ಕೆ ರೆಡಿ ಇದ್ದೀವಿ. ಅವಾಗ ನಾವ್ ಹೇಳಿದಿವಲ್ಲ, ಠಾಣೆಯಲ್ಲಿ ಏರಿ ಠಾಣೆಗೆ ಬಂದು ನಾವು ಕರ್ಕೊಂಡು ಬರ್ತೀವಿ ಅಂತ ದಡ್ರಲ್ಲ ಸರ್ ನಾವು.
ಅಲ್ಲಲ್ಲ, ಅದು ಧೈರ್ಯ.
ಆ ಅವ ಅಲ್ಲಲ್ಲ, ಅವರು ಯಾರ್ದು ಎಂಜಿಲ್ ಕಾಸಲ್ಲಿ ದುಡಿತಾ ಇರೋದು, ನಮ್ಮ ರಕ್ತ ಕುದೀತಾ ಇರೋದು.
ಹೌದು
ಎಂಜಿಲ ಕಾಸಲ್ಲಿ ಅವರು ಆ ಕಾಸಲ್ಲಿ ಬೆಂಕಿ ಹಾಕಿಬಿಟ್ಟು ರಕ್ತ ಕುದೀತಾ ಇರೋದು ಅವ್ರದ್ದು.
ಹೌದು ಹೌದು
ನಮ್ ತರ ಅಲ್ಲ, ನಮ್ಮ ನಿಮ್ಮ ತರ ನಮ್ ತರ ಅಲ್ಲ ಅವ್ರದ್ದು. ನಾವೊಂದು ಹೆಣ್ಣು ಹೆಣ್ಣು ಮಗಳಿಗೋಸ್ಕರ ಹೋರಾಟ ಮಾಡ್ತಾ ಇರೋದು, ಅತ್ಯಾಚಾರಿಗಳ ಸದೆ ಬಿಡಬೇಕು ಉದ್ದೇಶನ ಮಾಡ್ತಾ ಇರೋದು.
ಹೌದೌದು
ಈ ಈ ಸರಿ ಎಂಡ್ ಆಗ್ಲೇಬೇಕು.
ಹೌದೌದು
ಅವ್ರು ನಿಮ್ಮಲ್ಲ ನಾವ್ ಹೇಳ್ತಾ ಇದೀನಲ್ಲ, ನಿಮ್ಮನ್ನಲ್ಲ ಸದಾದ ಒಂದು ಮೆಸೇಜ್ ಮಾಡಿ ನಮಗೆ ಸಹಕಾರ ಕೊಡೋರು ಮುಟ್ಲಿ, ಆಮೇಲೆ ಗೊತ್ತಾಗ್ತದೆ ಯಾ- ಎಲ್ಲಿ ಬೆಂಕಿ ಆಗುತ್ತೆ, ಏನ್ ಬೆಂಕಿ ಆಗುತ್ತ ಅಂತ.
ಹಾ
ಇವರಿಗೆ ಬುಡಕ್ಕೆ ಬಂತು ಸರ್. ಇವಾಗ ಯಾರ್ದು ಇದು ಯಾವ್ದೋ ಈ ಬಡ್ಡಿ ದಂಧೆಯಲ್ಲಿ ಬುಡಕ್ಕೆ ಬಂತು. ಎಷ್ಟೋ ಕೋಟಿ ಇವಾಗ ಇದಾಗಿದೆ, ಮಣ್ಣಾಗ್ತಾ ಇದೆ, ಮಣ್ಣ ಮಾ- ಮಾಡಿದ್ದಾರೆ ನಮ್ಮವರೇ.
ಹಾ
ಹಾ, ಇದೆಲ್ಲ ಸೌಜನ್ಯ ಶಕ್ತಿ, ಮಹೇಶನ ಶಕ್ತಿ ಇದು ಅಲ್ವಾ?
ಹೌದು ಹೌದು ಹೌದು
ಅದಕ್ಕೆ ಎಲ್ಲರೂ ಹೆಲ್ಪ್ ಮಾಡಿ. ನಿನ್ನೆ ನೋಡಿದಾರಲ್ಲ ಮೆಸೇಜ್ ಹಾಕೋತಿಗೆ ಎಲ್ಲಿದ್ದೀರಿ, ಎಷ್ಟು ಎಷ್ಟು ಜನ ಬರ್ಬೇಕಂತ ಕೇಳ್ತಾ ಇದಾರಲ್ಲ.
ಹೌದು ತುಂಬಾ ನನಗೆ ನಾನುಂಟಲ್ಲ, ನಿನ್ನೆ ರಾತ್ರಿ ಯಾವಾಗ ನಾನು ಮೆಸೇಜ್ ಹಾಕಿದ್ದೇನಾ ಅವತ್ತಿಂದ ನಾನು ಇವತ್ತು ಬೆಳಿಗ್ಗೆ ನೋಡಿ, ಇವತ್ತು ಕೂಡ ನಾನು ಈಗ ಕೂಡ ನಾನು ಬಿಸಿ ಇದ್ದೇನೆ.
ಹಾ ಹಾ ಹಾ
ನಂಗೆ ನಿದ್ದೆ ನಿದ್ದೆ ಮಾಡ್ಲಿಕ್ಕೆ ಟೈಮ್ ಇಲ್ಲ.
ಹ್ಮ್
ಓಕೆ ಸರ್, ಓಕೆ, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಸರಿ, okay sir, okay, thank you.
Okay okay, thank you thank you thank you.
Okay, thank you. ನೋಡಿ,
ಈ ರೀತಿ ಇದೆ. ಹ್ಮ್
ನಮ್ಮ ಅನಿಕೆ
ಹ್ಮ್ ಹ್ಮ್
ಇದಕ್ಕೆಲ್ಲ ಹೆದರ್ತೀವಿ ನಾವು. ಹೇಳಿದ್ವಲ್ಲ, ಅವರು ದುಡ್ಡು ಕೊಟ್ಟು ಕುದಿಸ್ತಾ ಇರೋದು, ನಮ್ದು ಕುದೀತಾ ಇರೋದು ಅಷ್ಟೇ ವ್ಯತ್ಯಾಸ.
ಅಂದ್ರೆ ಡೈ ಅಂದ್ರೆ ನೋಡಿ, ಡೈರೆಕ್ಟ್ ಆಗಿ ಹೇಳಿದಾರೆ, ನಿಮ್ಮನ್ನ ಮುಗಿಸಿ ಅಂತಾನೆ ಹೇಳಿದ್ದಾರೆ ಅಂತ. ಹ?
ಅದಕ್ಕೆ ನಾನೇ ನಮ್ಮನೆ ಯಾವ್ದೋ ನಾನು ದೂರ ಕೊಟ್ಟಿದ್ದೀನಲ್ಲ, ಯಾವನೋ ಹೆಸರನ್ನ ಬಿಟ್ಟು ನಾನು ಮಾಡ್ತಾ ಬೆಳ್ತಂಗಡಿ ಒಬ್ಬ, ಅವನು ಹೇಳಿದ್ವಲ್ಲ, ಆ ಆ ಸೋಮಶೇಖರ್ ನಮ್ಮೆಲ್ಲ ಮು- ಮುಗಿಸಿಲೆ ಪ್ಲಾನ್ ಮಾಡಿದ್ರ ಅಂತ ಮುಗಿಸ್ಲಿ.
ಹ್ಮ್ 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 ಹಾ ಹಾ ಸೋಮಶೇಖರ್ ಯಾರು? ಹಾ ಹಾ ಹಾ
ಆ? ಹಂಗೆ ಅಲ್ಲಿ ಆ ಏನು ಎಬ್ರಿ ಠಾಣೆಯ ಎಸ್ ಐ ಗೊತ್ತೇ ಇದೆ, ನಾವ್ ಹೇಳ್ತಾ ಇರೋದೆಲ್ಲ ಕೇಳಿಸ್ಕೊಳ್ತಾ ಇದ್ದಾರೆ, ನೀವು ಸಾಯ್ಲಿಕ್ಕೂ ರೆಡಿ ಅಲ್ವಾ ಅಂತ.
ಹೌದು.
ಅಷ್ಟು ಗೊತ್ತಾದ್ರೆ ಸಾಕು ಅವರಿಗೆ, ನಾವು ಸಾಯ್ಲಿಕ್ಕೆ ರೆಡಿ ಇದ್ದೀವಿ. ಮತ್ತೆ ಈ ತರ ಗುಂಪು ಗುಂಪಾಗಿ ಬಂದು ಹೊಡೆದು ನಾನು ಹೇಳಿದಿಲ್ಲ, ಆಗ ನೇರ ನೇರ ಹೊಡೀರಿ, ಹಿಂದೆ ಒಂದು ಹೊಡಿಬೇಡಿ ಅಂತ. ಮತ್ತೆ ಗೊತ್ತಾಗತ್ತೆ ಮುಟ್ಲಿ, ಆವಾಗ ಆವಾಗ ಗೊತ್ತಾಗತ್ತೆ ಎಲ್ಲಿ ಬೆಂಕಿ ಬೀಳ್ತಾ ಇರೋದು ಅಂತ. ಅಲ್ಲವ್ರು ನಾವು ಹಿಂಗೆ ಇರ್ತೀವಿ, ನಾವು ನಮ್ಮ ಕೆಲಸ ಮಾಡ್ತೀವಿ. ಇವರು ಇನ್ನು ಎಷ್ಟೇ ಕಡೆ ಇವರು ಅಟ್ಯಾಕ್ ಮಾಡಿದ್ರು ನಾವು ಈ ಸಂಘವನ್ನು ನಿಲ್ಲಿಸೋ ಕೆಲಸ ಮಾಡೇ ಮಾಡ್ತೀವಿ.